ಡಾಕ್ಟರ್ ಅನ್ನದಾನೀಶ್ವರ ಶ್ರೀಗಳಿಗೆ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಕರ್ನಾಟಕ ರತ್ನ ಪ್ರಶಸ್ತಿ ಮತ್ತು ಪ್ರೋಟೋಕಾಲ್ ಘೋಷಣೆ ಮಾಡಲು ಮನವಿ. ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದ ಅನ್ನದಾನೀಶ್ವರ ಸ್ವಾಮೀಜಿ ಅವರಿಗೆ ಕರ್ನಾಟಕ ರತ್ನ ಎಂದು ಪುರಸ್ಕರಿಸಿ ಗೌರವಿಸಬೇಕು ಮತ್ತು ಪಟ್ಟಣದಲ್ಲಿ ಜರುಗುವ ಎಲ್ಲಾ ಸರ್ಕಾರಿ ಕಾರ್ಯಕ್ರಮಗಳ ಆಮಂತ್ರಣ ಪತ್ರಿಕೆಗಳಲ್ಲಿ ಶ್ರೀಗಳ ಹೆಸರು ಮುದ್ರಿಸುವ ಕುರಿತು ಪುರಸಭೆ ಠರಾವು ಮಾಡಬೇಕು ಎಂದು ಒತ್ತಾಯಿಸಿ ಕಿಸಾನ್ ಜಾಗೃತಿ ವಿಕಾಸ ಸಂಘ ಹಾಗೂ ತಾಲೂಕು ಸಾರ್ವಜನಿಕ ಹೋರಾಟ ವೇದಿಕೆಗಳ ಕಾರ್ಯಕರ್ತರು ಪುರಸಭೆಯ ಮುಖ್ಯಾಧಿಕಾರಿ ಮಂಗಳವಾರ ಮನವಿ ಸಲ್ಲಿಸಿದರು. ತಾಲೂಕು ಸಾರ್ವಜನಿಕ ಹೋರಾಟ ವೇದಿಕೆಯ ಸಂಚಾಲಕ ಬಸವರಾಜ ನವಲಗುಂದ ಮಾತನಾಡಿ, ಸ್ವಾಮೀಜಿ ಅವರ ಸಾಹಿತ್ಯ ಸೇವೆಯನ್ನು ಪರಿಗಣಿಸಿ ಕರ್ನಾಟಕ ವಿಶ್ವವಿದ್ಯಾಲಯವು ಗೌರವ ಡಾಕ್ಟರೇಟ್ ಹಾಗೂ ಹಂಪಿ ವಿಶ್ವವಿದ್ಯಾಲಯವು ನಾಡೋಜ ಪುರಸ್ಕಾರ ನೀಡಿ ಗೌರವಿಸಿವೆ. ಸಂಘ ಸಂಸ್ಥೆಗಳು ಅವರ ಸಾಹಿತ್ಯ ಸೇವೆಗೆ ಹಲವಾರು ಪ್ರಶಸ್ತಿ ಪುರಸ್ಕಾರಗಳನ್ನು ನೀಡಿದೆ. ಹಿಂದುಳಿದ ಮುಂಡರಗಿ ಹಾಗೂ ಸುತ್ತಲಿನ ಭಾಗಗಳಲ್ಲಿ ಶ್ರೀಗಳು ಹಲವಾರು ಶಾಲಾ ಕಾಲೇಜು, ಉಚಿತ ವಸತಿ ನಿಲಯಗಳನ್ನು ತೆರೆದು ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೆ ನೆರವು ನೀಡಿದ್ದಾರೆ. ಆಸ್ಪತ್ರೆ, ಕನ್ನಡ ಸಾಹಿತ್ಯ ಭವನ ನಿರ್ಮಾಣ, ವಿಜ್ಞಾನ ಭವನ ನಿರ್ಮಾಣ, ತಾಲೂಕು ಕ್ರೀಡಾಂಗಣ ನಿರ್ಮಾಣಕ್ಕೆ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ನಿವೇಶನಗಳನ್ನು ನೀಡಿದ್ದಾರೆ. ಶ್ರೀಗಳು ಈ ಭಾಗದ ಆಸ್ತಿ. ಆದ್ದರಿಂದ ಪಟ್ಟಣದಲ್ಲಿ ಜರುಗುವ ಎಲ್ಲಾ ಸರ್ಕಾರಿ ಕಾರ್ಯಕ್ರಮಗಳಿಗೆ ಅವರನ್ನು ಆಮಂತ್ರಿಸಬೇಕು ಮತ್ತು ಆಮಂತ್ರಣ ಪತ್ರಿಕೆಗಳಲ್ಲಿ ಅವರ ಹೆಸರನ್ನು ಹಾಕಬೇಕು ಎಂದು ಮನವಿ ಮಾಡಿದರು. ಪುರಸಭೆ ಮುಖ್ಯಾಧಿಕಾರಿ ಶಂಕರ ಹುಲ್ಲಮ್ಮನವರ, ಉಪಾಧ್ಯಕ್ಷ ನಾಗೇಶ ಹುಬ್ಬಳ್ಳಿ, ಸದಸ್ಯ ನಾಗರಾಜ ಹೊಂಬಳಗಟ್ಟಿ ಮನವಿ ಸ್ವೀಕರಿಸಿದರು. ಕಿಸಾನ್ ಜಾಗೃತಿ ಸಂಘದ ಗದಗ ಜಿಲ್ಲಾಧ್ಯಕ್ಷರು ಧ್ರುವಕುಮಾರ ಹೂಗಾರ, ರಾಜು ಅಸುಂಡಿ, ನಿಂಗಪ್ಪ ಭಂಡಾರಿ, ಬಸಪ್ಪ ವಡ್ಡರ, ಮೈನುದ್ದೀನ ಗರಡಿಮನಿ, ರಿಯಾಜ ಹೊಸಪೇಟಿ, ರಮೇಶ ನವಲಗುಂದ ಇದ್ದರು. ವರದಿ ಅರ್ಜುನ ಹೊಸಮನಿ, NKS TV4, Mundargi.
Ishwara ಮಹಾಶಿವಯೋಗಿಗಳವರು ಮಾಡಿರ್ತಕ್ಕಂಥ ಕಾರ್ಯಗತ ಇವತ್ತು ಎಲ್ಲವನ್ನು ಕೂಡ ಏನೈತೆ ಅಂತಂದರೆ ಈ ಮನವಿ ಪತ್ರದಲ್ಲಿ ನಮೂದಿಸಿ, ಇವತ್ತು ಏನೈತಪ್ಪ ಅಂತಂದ್ರೆ ಈ ಮುಂಡ್ರಿಗಿ ಅಭಿವೃದ್ಧಿ ಆಗಲಿಕ್ಕೆ ಅವರು ಎರಡು ಕಣ್ಣಾಗಿ ಇವತ್ತು ಏನೈತೆ ಅಂತಂದ್ರೆ ಆರೋಗ್ಯ ಕೇಂದ್ರ ಆಗಬೇಕಾದ್ರೆ ಅದಕ್ಕೆ ಜಮೀನು ನೀಡಿದ್ದಾರೆ. ಇವತ್ತು ಪುರಸಭೆ ಕಾರ್ಯಾಲಯ ಆಗಬೇಕಾದ್ರೆ ಅದಕ್ಕೆ ಜಮೀನು ನೀಡಿದ್ದಾರೆ. ಇವತ್ತು ಪ್ರಾಥಮಿಕ ಕನ್ನಡ ಶಾಲೆ ಆಗಬೇಕಾದ್ರೆ ಅದಕ್ಕೆ ಜಮೀನು ನೀಡಿದ್ದಾರೆ. ಇವತ್ತು ಮುಂಡ್ರಿಗೆ ಆಟ ಆಡಲಿಕ್ಕೆ 8 ಎಕರೆ ಕ್ರೀಡಾಂಗಣವನ್ನು ದಾನವಾಗಿ ಜಮೀನನ್ನು ನೀಡಿದ್ದಾರೆ. 18 ಸಂಸ್ಥೆಗಳನ್ನು ನಿರಂತರವಾಗಿ ಅವರು ಇವತ್ತು ಕಾರ್ಯಗತ ಮಾಡಿಕೊಂಡು ಬಂದಿದ್ದಾರೆ. ಅವರು ಒಂದಲ್ಲ ಎರಡಲ್ಲ, ಇವತ್ತು ಬನಾರಸ ವಿಶ್ವವಿದ್ಯಾಲಯದಲ್ಲಿ ಅವರು ಏನೈತೆ ಅಂತಂದ್ರೆ ಒಂದು ಪದವಿಯನ್ನು ಪಡ್ಕೊಂಡು ಇವತ್ತು ಈ ಪರಿಸರ ಇರ್ಬೋದು, ಕಪ್ಪತ್ತು ಗುಡ್ಡ ಇರ್ಬೋದು, ತುಂಗಭದ್ರಾ ಇರ್ಬೋದು, ಇದು ಅತಿವೃಷ್ಟಿ ಇರ್ಬೋದು, ಪರಿಸರ ಒಂದು ತಂಟೆ ಇರ್ಬೋದು, ಇವುಗಳಲ್ಲಿ ಎಲ್ಲದರಲ್ಲಿಯೂ ಭಾಗವಹಿಸಿ ಇವತ್ತು ಶರಣರು ಮಾಡಿರ್ತಕ್ಕಂಥ ಕಾರ್ಯಗತ ಏನದವಲ್ಲ, ಅವು ಸಾಮಾಜಿಕವಾಗಿ ಅಂಕುಗಳು ಡೊಂಕುಗಳನ್ನು ತಿದ್ದತಕ್ಕಂಥ ವ್ಯವಸ್ಥೆ ನಮ್ಮ ಶ್ರೀಗಳು ಮಾಡಿರುವುದರಿಂದ ಅವ್ರಿಗೆ ಏನೈತಂದ್ರೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಪ್ರಪ್ರಥಮವಾಗಿ ಅವ್ರಿಗೆ ಪ್ರೋಟೋಕಾಲ್ ಅಂತ ಘೋಷಣೆ ಮಾಡಬೇಕು. ಸರ್ಕಾರದಿಂದ ಅವರಿಗೆ ಪ್ರೋಟೋಕಾಲ್ ಅಂತ ಘೋಷಣೆ ಮಾಡಬೇಕು. ಎರಡನೇದು ಏನೈತಂದ್ರೆ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಕರ್ನಾಟಕ ರತ್ನ ಅಂತಂತೇಳಿ ಘೋಷಣೆ ಮಾಡಬೇಕು. ಅದನ್ನು 24ರೊಳಗೆ DC ಅವರು ಅಥವಾ ತಹಸೀಲ್ದಾರ್ ಅವರು, ಮುಖ್ಯಮಂತ್ರಿಗಳು ಇದನ್ನು ಘೋಷಣೆ ಮಾಡದೆ ಹೋದರೆ ನಾವು ಏನೈತೆ ಅಂತಂದ್ರೆ 24/3/2025ರಂದು ನಾವು ಏನೈತಂತಂದ್ರೆ ಬೆಂಗಳೂರು ಫ್ರೀಡಮ್ ಪಾರ್ಕ್ನಲ್ಲಿ ಉಗ್ರ ಪ್ರತಿಭಟನೆ ನಡೆಸಿ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರಗಳನ್ನು ಸಲ್ಲಿಸಲಿದ್ದೇವೆ. ಬಸವರಾಜ್ ಯಲ್ಲಪ್ಪ ನವಲಗುಂದ, ಸಂಚಾಲಕರು, ಮುಂಡರಗಿ ತಾಲೂಕಾ ಸಾರ್ವಜನಿಕ ಹೋರಾಟ ವೇದಿಕೆ ಹಾಗೂ ಗದಗ ಜಿಲ್ಲೆಯ ಅಧ್ಯಕ್ಷರಾದ ಕಿಸಾನ್ ಜಾಗೃತಿ ವಿಕಾಸ ಸಂಘ ಹಾಗೂ ಮುಂಡರಗಿ ತಾಲೂಕಾ ಅಧ್ಯಕ್ಷರಾದ ನಿಂಗಪ್ಪ ಭಂಡಾರಿ ಅವರು, ಕಿಸಾನ್ ಜಾಗೃತಿ ಸಂಘ, ನಾವೆಲ್ಲರೂ ಕೂಡಿ ಇವತ್ತೇನಂತಂದ್ರೆ ಸರ್ಕಾರವನ್ನು ಒತ್ತಾಯಿಸ್ತಾ ಇದ್ದೇವೆ.